ಓಹೋ, ಅಜ್ಜಿ ಮನೆ, ಅಜ್ಜಿ ಮನೆ ಬಿಟ್ಬಿಟ್ಟದೈತೆ ಅಜ್ಜಿ ಮನೆ. ಯಾಕೆ ಕರ್ಕೊಂಡು ಹೋಗ್ಬಿಟ್ಟಿದ್ರೆ? ಅಲ್ಲಿ ಊಟ ಅಲ್ಲಿ ಉಡಕಾಯ್ತಿತ್ತಿಲ್ವ ನೀನು? ಇಲ್ಲೇ ಬಿಡ್ಬೇಕಾಗಿತ್ತ ಮಗನೇ ನೀನು, ನನ್ನ ಮಗನೇ ನೀನು. ಅವರು ಬೀಗರು ಬರ್ನಿಲ್ವಾ? ಅಯ್ಯೋ ಬೀಗ್ತೆಮ್ಮ, ಅವ್ರು ಇತ್ತಿತ್ತಿಲ್ಲ ಬೀಗರು. ನಿಮ್ಮ ಬೀಗರು ಅಲ್ತಕ್ ಹೋಗಿದ್ರೆ ಇವನ್ ನಮ್ಮ ಮೈದಾನ ಇದ್ದ ಮನೆತವೇ ಕೂತ್ಕೊಂಡು ಯಾವ್ಯಾವ್ದು ಇದೇ ಸುದ್ದಿ ಮಾತಾಡ್ತಿದ್ದು. ಟಂಪುಕ್ಕೆ ಹೇಳೋಣ ಬಿಡೋಣ, ಯಾವ ಟಂಪುಕ್ಕೆ ಹೇಳೋಣ, ಎಷ್ಟು ಜನ ಬಂದಾರ ಅನ್ಕೊಂಡು ಇಬ್ರು ಮಾತಾಡ್ಕೊಂಡು ಕುಂತೀವಿ. ಆಟೋತ್ಗೆ ಕರಿಯ ಬತ್ತು ನೋಡ್ದ ತಕ್ಷಣ ಅನ್ಕೊಂಡೆವು ಏನೋ ಸಮಾಚಾರ ಅದೇ ಅಂತ. ಆಗ ಬಂದ್ಬಿಟ್ಟು ಹಿಂಗೆ ಹೆರಿಗೆ ಆಯಿತು ಅಂದ್ಬಿಟ್ಟು ಹೇಳ್ತಾ ಅಯ್ಯೋ ಒಂಥರ ಖುಷಿ ಆದಂಗೆ ಆಯ್ತು ಕಣ್ಬಿಡ್ತೇವ. ಅಯ್ಯೋ ನನ್ನ ಮಗಳಿಗೆ ಏನು ಎಂತ ಅನ್ಕೊಂಡು ಬೆಚ್ಚಿಟ್ಟು ಬೆಳಗಾರ ನಿದ್ದೆ ನೆನ್ನೆ ಮೊನ್ನೆಯಿಂದನೇ ಯಾಕೋ ನಿದ್ದೆನೇ ಬರ್ಲಿಲ್ಲ ನನಗೆ. ನೆನ್ಸ್ಕೊಂಡು ಏತ್ನ್ಯಾಗ ಹೋಯ್ತು ನನಗೆ. ಅಯ್ಯೋ ಏನೋ ಎಂತ ಅಂತ ಬಸ್ದಿರು ಮನೇಲಿದ್ರು ನಿದ್ದೆ ಬಂದದ. ಅಯ್ಯೋ ಭಯನೇ ಆಗೋಯ್ತು. ಹೆಂಗಪ್ಪ ಮಾಡೋದು ಏನಪ್ಪ, ಇಲ್ಲಿ ಬೇರೆ ಹಾಸ್ಪಿಟ್ಲು ದೂರ, ಬೀಗ್ತಮ್ಮವ್ರಿಗೆ ಕರ್ಕೊಬತ್ತೀವಿ ಅಂತ ಬೇರೆ ಹೇಳ್ಬಿಟ್ಟಿವಿ, ಹೆಂಗೆ ಮಾಡೋದು ಅಂತ ಒಸಿ ಯತ್ನೆ ಆಗ್ಲಿಲ್ಲ ಬಿತ್ತಮ್ಮ. ನಿಮ್ಮ ಕುಟ್ಟೆ ಏನು ಮುಚ್ಕೊಂಡೇನು ಆಗ ಅಯ್ಯೋ ದೇವ್ರ ಮೇಲೆ ಭಾರ ಹಾಕೊಂಡು ದೇವ್ರನ್ನೇ ಅನ್ಸ್ಕೊಂಡು ಹಂಗುವೆ. ಅಯ್ಯೋ ಭಗವಂತ ನಿನ್ನ ತಲೆ ನಿನ್ನ ಬಿಟ್ಟಿದ್ದು ಕಣಪ್ಪ, ಒಳ್ಳೇದು ಕೆಟ್ಟದ್ದು ಎಲ್ಲ ನಿನಗೆ ಬಿಟ್ಟಿದ್ದು, ಹಾಲ್ಗಾರ ಹಾಕು ನೀರ್ಗಾರ ಹಾಕು ಅನ್ಕೊಂಡು ನಾನು ಹೇಳ್ಕೊಂಡು ಮನೆಕಂದೆ. ಆಗ ವಾತಾರಿ ಈ ಸಿಹಿಯ ಸುದ್ದಿ ಕೇಳಿದೆ ಕಣ್ ಬಿತ್ತಮ್ಮ, ಭಾಳ ನೆಮ್ಮದಿ ಆಯಿತು ಮನ್ಸಿಗೆ. ಏನಾರೇ ಅಲ್ಲಿ ದೇವರು ಭಗವಂತ ಹೆಂಗೋ ಒಳ್ಳೇದು ಮಾಡ್ಬಿಟ್ಟ ಕಣ್ ಬಿತ್ತಮ್ಮ. ಅಯ್ಯೋ ಪಾಪ ನಿಮ್ಮ ಬೀಗರು ಅದನ್ನೇ ಹೇಳ್ತಿದ್ರು, ಅಯ್ಯೋ ಅವಮ್ಮ ಅಷ್ಟೊಂದು ಆಸೆ ಮಾಡ್ತದೆ ಮಕ್ಕಳು ಮಕ್ಕಳು ಅಂತ, ದೇವರು ಒಳ್ಳೇದು ಮಾಡಿಬಿಟ್ರು ಸಾಕು ಅನ್ಕೊಂಡು ಒಸಿ ಇದು ಮಾಡಲಿಲ್ಲ ನಿಮ್ಮ ಬೀಗರುವೆ ಅಷ್ಟೊಂದು ಆಸೆ ಮಾಡ್ತಿದ್ರು. ಅಯ್ಯೋ ಹೆಂಗೋ ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಾಯ್ತು ಕಣವ. ನಾನುವೇ ಒಸಿ ದೇವ್ರಿಗೆ ಅರ್ಕೆ ಮಾಡ್ಕೊಂಡಿಲ್ಲ ಕಣವ, ನನಗೂ ಅದೇ ಒಂದು ಏತ್ನ್ಯಾಗ ಹೋಗಿತ್ತು ಕಣ್ ಬಿತ್ತಮ್ಮ. ಚತ್ಲಿಯರ್ಗೆ ಅಂದ್ರೆ ಸುಲಭವ? ಅಯ್ಯಪ್ಪ ಹೆರಿಗೆ ಎಷ್ಟೊತ್ತಿಗಾಯ್ತ್ರು? ಅಯ್ಯೋ ನಾಲ್ಕು ಗಂಟೆ ರಾತ್ರಿಯಲ್ಲಿ ಎದ್ದಿ ತಿರ್ಗಾಡ್ತಾ ಕುಂತವಳೆ. ನಮ್ಮ ರೂಮ್ಗೆ ಕಾಣ್ತಿ ತಿರ್ಗಾಡೋದು, ಲೈಟ್ ಹಾಕಿತ್ತಲ್ಲ ಬೆಳಕು ಬೀಳ್ತು. ನಾನು ಇದ್ಯಾಕೆ ಹಿಂಗೆ ಲೈಟ್ ಹಾಕೊಂಡು ಲೈಟ್ ಹಾಕಿದ್ದಾಳೆ ಇಷ್ಟೊತ್ತಿನಲ್ಲಿ ಅಂದ್ಕೊಂಡು ಬರ್ತೀನಿ. ಹೊಟ್ಟೆನ ಹಿಡ್ಕೊಂಡು ಏನು ತಿರ್ಗಾಡ್ತಾ ಕುಂತದೆ, ಹೊಟ್ಟೆ ನೋಯ್ತದೆ ಕಣತ್ತೆ ಅಂತು. ಆಗ ಕರಿಯಯ್ಯನ ಇಲ್ಲೇ ಮನೆ ಕಡೆ ಕೇಳಿದ್ದೆ ನಾನು, ಯಾಕೋ ಗಾಡಿ ಗಿಡಿ ಕಟ್ಕೊಂಡು ಹೋಗ್ಬೇಕಲ್ಲ ಅಂದ್ಬಿಟ್ಟು ಮನೆಕಪ್ಪ ನೀನು ಅಂದ್ಬಿಟ್ಟು ಹೇಳಿದ್ನ. ಅಲ್ಲಿ ಮನೆಗಿದ ಕೊಟ್ಕೆರೆ ಒಯ್ಯ ಓಡೋದೆ ದಡಿ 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 ನಿಮ್ಮ ಬೀಗರ್ನು ಹೇಳ್ಸ್ಬಿಟ್ಟು ಹೋಗಿ ಕರ್ದಿ ಕರಿಯಯ್ಯನ ಗಾಡಿ ಕಟ್ಟಯ್ಯ ಅಂದೆ. ಅಷ್ಟೊತ್ತಿಗೆ ತಡು ಯಾವ್ದಕ್ಕೂ ಇರಲಿ ಅಂದ್ಬಿಟ್ಟು ಆದದ ಇಲ್ವೋ ಇನ್ನೂ ಟೈಮ್ ಅದಲ್ಲ, ಹದಿನೈದು ದಿವಸ ಟೈಮ್ ಅದಲ್ಲ ನೋಡದ ಕರ್ದಿ ಕೇಳದ ಅಂದ್ಬಿಟ್ಟು ಇಲ್ಲಿ ಹೆರಿಗೆ ಮಾಡಿಸ್ತಾಳೆ ಅಕ್ಕ. ಅವಳನ್ನ ಕರ್ಸದ್ನ ಕರೆಸಿ ಅವಳು ಹಾಗೆ ಹೋಯ್ತದೆ ಸುಮ್ಕಿರಿ ನೀನು ಸುಮ್ಮನೆ ಏನು ಮಾಡಕ್ಕೆ ಹಾಸ್ಪಿಟ್ಲಿಗೆ ಇಲ್ಲೇ ಆಯ್ತದೆ ಅಂದ್ಲು. ನಾವು ಹಂಗುವೆ ಬೆಡಕತೆ ಇಲ್ಲಿ ಕಾಯ್ಕೊಂಡು ಕುತ್ಕೊಬಾರ್ದು, ಹಾಸ್ಪಿಟ್ಲ್ ಕರ್ಕೊಂಡು ಹೊಂಟೋಗ್ಬಿಡದ ಏನಾರೇ ಅಲ್ಲಿ ಅಂದ್ಬಿಟ್ಟು ಇನ್ನೂ ಗಾಡಿಯ ಕಟ್ಟನೇ ಇಲ್ಲ. ಹುಟ್ಟೆ ಬಿಟ್ನಲ್ಲ ನನ್ನ ಮಗ, ನೋವನ್ನೇ ಕೊಡೋದು ಬೇಡ ನಮ್ಮ ಅಮ್ಮನಿಗೆ ಅಂದ್ಬಿಟ್ಟು ಒಂದೇನು ಇಲ್ಲ ಕಣ್ಬಿಟ್ಟೆಮ್ಮ. ಒಂದೇ ಗಳಿಗೆ ಚಕ್ನೆ ಎತ್ತಗೆ ಹೆರಿಗೆ ಆಯ್ತಾನೆ ಇತ್ತು. ಅವ ಅಮ್ಮನ್ಯಾಗ ಅಂತಿದ್ಲು ಇಷ್ಟು ಚೆನ್ನಾಗಿ ಎತ್ಕೊಂಡ್ಲಲ್ಲ ನಿನ್ನ ಸೊಸೆ ಅಂದ್ಬಿಟ್ಟು ಒಸಿ ಇದು ಮಾಡಲಿಲ್ಲ ಕಣ್ಬಿಟ್ಟೆಮ್ಮ. ಅಯ್ಯೋ ದೇವ್ರದಿಂದ ಒಳ್ಳೇದಾಯ್ತು ಕಣವ. ನಾನು ಕನ್ಸ್ಕೊಂಡಿದ್ದ ಅಯ್ಯೋ ಈ ಜನ್ಮದಲ್ಲಿ ಮಕ್ಕಳ ನೋಡೋನು ಇಲ್ವೋ ಅನ್ಕೊಂಡು ಅದೇ ಒಂದು ಯತ್ನ್ಯಾಗ ಹೋಗಿತ್ತು ನನಗೆ. ಹೆಂಗೋ ದೇವ್ರ ದಯದಿಂದ ಭಗವಂತ ಒಳ್ಳೇದು ಮಾಡ್ಬಿಟ್ಟ ಕಣ್ಬಿಟ್ಟೆಮ್ಮ. ಏನು ನನ್ನ ಮಗಳು ಹೊಟ್ಟೆಲಿ ಒಂದು ಕುಡಿ ನೋಡ್ಬಿಟ್ರೆ ನಾನು ಸಾಕು, ಇವಳು ಯಾವಾಗ ಬಸ್ರಿ ಆದ್ಲು, ಇವಳು ಕಾಲ್ಗುಂದಲ್ಲ ನನ್ನ ಮಗಳು ಬಸ್ರಿ ಆದ್ಲು. ಹೆಂಗೋ ಬುಡಿ ಅತ್ತಾಗೆ, ಹೆಂಗೋ ಸ ಮಗನಿಗೂ ಆಯ್ತು ಮಗಳಿಗೂ ಆಯ್ತು, ಇನ್ನೇನಾಗಬೇಕು ಬಿತ್ತಮ್ಮ ನಮಗೆ, ಇನ್ನೇನಾಗಬೇಕು? ಹೆಂಗೋ ನೆಮ್ಮದಿ ಆಯ್ತು ಬಿಡಿ. ಹಂಗಾರೆ ಅವ್ರ ಮಾವನ್ ಗೊತ್ತಾಯ್ತು ಇದ್ನಲ್ಲ ಅಲ್ಲೇ ಅವರು ಉನ್ ಮನೆ ಹೋಗಿದ್ಲು ನನ್ನ ಸೊಸೆಗೆ ಆಯ್ತ್ರಿ, ಕರ್ಕೊಂಡು ಬರ್ತೀನಿ ಅವ್ವ ನೀನು ಹೋಗವ ಅಂತ ಅಂದ್ಬಿಟ್ಟು ಅವನು ಕರೆಯಕ್ಕೆ ಅಂತ ಹೋದ. ಒಂದ್ಗಳಿಗೂ ಕುತ್ಕೊಳ್ಳಿಲ್ಲ ನಾನು. ಆತ ಗಾಡಿ ಹತ್ತುತ್ತಾನೆ ಇದೆ ಅತ್ತಾಗೆ, ಬೇಗ ಹೋಗದ ಅಂದ್ಬಿಟ್ಟು ಬರ್ತಾರೆ ಈಗ. ಬರ್ತಾರೆ ಬರ್ತಾರೆ, ಗಂಡು ಇರ್ತವೆ, ಅವರು ಬರ್ತಾರೆ, ನಿಮ್ಮ ಬೀಗರು ಬರ್ತಾರೆ ಬರ್ತಾರೆ. ಜೀವ ಎಲ್ಲ ಇಲ್ಲೇ ಇದೆ ನಿಮ್ಮ ಬೀಗರಿಗೆ. ಹಂಗೋ ಸದ್ಯಕ್ಕೆ ಏನೂ ಇಲ್ಲ, ಅಜ್ಜಿಗೂ ಖರ್ಚು ಉಳಿಸ್ತಾ ಎಲ್ಲರಿಗೂ ಖರ್ಚು ಉಳಿಸ್ತಾ ನನ್ನ ಮಗ. ಮನೆ ಕಳದೆ ಮನೆ ಕಳದೆ ಕಳ್ಳ ನನ್ನ ಮಗ ಎಷ್ಟೊತ್ತಿನಲ್ಲಿ ಈಗ ಒಂದು ಗಳಿಗೆ ಎದ್ದಿ ಹಾಲು ಕುಡ್ದ ಕುಡ್ದ್ಬಿಟ್ಟು ಮನೆ ಕಂಡನು. ಏನು ಹೊಸಿ ನಿದ್ದೆ ಮಾಡ್ತಾ ಇಲ್ಲ, ಚಂದಾಗಿ ನಿದ್ದೆ ಮಾಡ್ತಾ ಕುಂತವನಿ. ಬೆಳಗುಂಜಾದಲ್ಲಿ ಹುಟ್ಟಿರೋದಲ್ವಾ, ಹಗ್ಲೊತ್ತು ಮನೆ ಕತ್ತಾನೆ, ರಾತ್ರಿ ತಕತಾನ ಸುಮ್ಕಿರಿ ತರಾಟೆಗೆ. ರಾತ್ರಿ ಹೊತ್ತು ಹೊಸಿ ಹತ್ತವ, ಹಗ್ಲೊತ್ತು ಹುಟ್ಟು ಮಕ್ಳು ರಾತ್ರಿ ತಳ್ಳೋದು, ರಾತ್ರಿ ಹೊತ್ತು ಹುಟ್ಟವು ಹಗ್ಲೊತ್ತು ತಳ್ತವೆ ಹಂಗೆ. ಒಟ್ಟು ನೋಡಬೇಕು ನನ್ನ ಮಗ ಹೆಂಗೆ ಇದು ಮಾಡೋನು ಅಂದ್ಬಿಟ್ಟು. ಅಯ್ಯೋ ಹೆಂಗೋ ಬಿಡಿ ಬಿತ್ತೇಮ್ಮ, ಎಲ್ಲ ಒಳ್ಳೇದಾಯ್ತಲ್ಲ ಹೆಂಗೋ ದೇವ್ರದೈತಿಂದ. ನನಗಂತೂ ಜೀವೆಲ್ಲ ಇಲ್ಲೇ ಇತ್ತು ಕಣ್ ಬಿತ್ತೇಮ್ಮ. ನಡೀರಿ ಬಿತ್ತೇಮ್ಮ, ನಡೀರಿ, ಒಂಚೂರು ಊಟ ಮಾಡಿವ್ರಿ. ಬೇಡ ಬೇಡ, ಈಗೇನು ಬೇಡ, ಮಾಡಕ್ಕಾಯ್ತದೆ ಸುಮ್ಕಿರಿ, ಮಾಡಕ್ಕಾಯ್ತದೆ ನಡೀರಿ. ನಾನು ಇವಳಿಗೆ ಈಗ ಏನು ಕೊಟ್ಬಿಡ್ದು ಒಂದು ಎರಡು ದಿವಸ ಅಂದ್ಬಿಟ್ಟು ಅನ್ನ ಮಾಡ್ಕೊ, ಅನ್ನ ಮೆತ್ತು ಮಾಡಿದ್ರೆ ಗಂಡು ಐಕ್ಳು ಜೀರ್ಣಿಸ್ಕೊಳಕ್ಕಿಲ್ಲ, ಹೆಣ್ಮಕ್ಳಾರ ಜೀರ್ಣ ಆಯ್ತದೆ, ಗಂಡು ಮಕ್ಳುಗಳಿಗೆ ಭಾಳ ಇದು. ಅದಕ್ಕೆ ಮೆತ್ತಗೆ ಅನ್ನ ಮಾಡ್ದನ ಈಗಲೇ ತುಪ್ಪ ಬೆಣ್ಣೆ ಒಂದು ಎರಡು ದಿವ್ಸ್ಕೊಂಡು ಕೊಡೋದು ಬೇಡ ಅಂದ್ಬಿಟ್ಟು ಹಸಿ ಮೆಣಸು ಬೆಳ್ಳುಳ್ಳಿ ಎಲ್ಲ ಜಜ್ಜಿಬಿಟ್ಟು ಕೊಟ್ಟೆ. ಏನು ಉಪ್ಪು ಉಣ್ಮೆ ಮೆಣಸು ಬೆಳ್ಳುಳ್ಳಿ ಎಲ್ಲ ಜಜ್ಜಿದ್ನಲ್ಲ ಕೊಟ್ಟೆ. ಜಾಸ್ತಿ ಉಣ್ಣೆ ಇಲ್ಲ, ಒಂದೇ ಒಂದು ಇಷ್ಟು ಉಂಡ್ಲು. ಹ್ಞೂ ಮಗ ಹೊಟ್ಟೆ ನೋದು ಕಮ್ಮಿ ಆಯ್ತವ? ಹ್ಞೂ ಮತ್ತೆ ಹೊಟ್ಟೆ ನೋಯ್ತಾ ಇಲ್ಲ? ನೋಯ್ತೆ ಅಲ್ವವ? ಮನಿಕೋ, ಕಣ್ಣು ಮುಚ್ಕೊಂಡು ನಿದ್ದೆ ಮಾಡು. ಮನಿಕೋ ಮನಿಕೋ, ಮಗನು ಮನಗದಲ್ಲ, ಮನಿಕೋ. ಕುತ್ಕೊಳ್ಳಿ, ಒಂಚೂರು ಕಾಪಿನವ್ರು ಕಾಯಿಸ್ಕೊಬತ್ತೀನಿ. ಅಯ್ಯೋ ನಾ ಅಂಟ್ರ ನಾನು ಸುಮ್ ಕುತ್ಕೊಳ್ಳಿ ನೀವು ಬಿಕ್ತೆಮ್ಮ, ಅದು ಇದು ಅಂತ ಏನೋ ಅಂಬ್ರಸ್ಕೊಬೇಡಿ ಸುಮ್ಕಿರಿ. ಅಯ್ಯೋ ಬೇಡ ಏನುವೆ. ಅಯ್ಯೋ ಹೆಂಗೋ ದೇವ್ರದಿಂದ ಒಂದು ಒಳ್ಳೇದಾಯ್ತು ನಮ್ಗೆ, ಯಾವುದು ಬೇಡ ಕಣವ. ನನ್ನ ಮೊಮ್ಮಗು ನೋಡಿದ್ರೆ ಭಾಳ ಸಂತೋಷ ಆಯ್ತದೆ. ಶಿವ ಓಸಿ ಖುಷಿ ಪಟ್ಟನದ್ ಮಾವ ನೋಡಿದ್ರೆ ಓಸಿ ಖುಷಿ ಪಡಕ್ಕಿಲ್ಲ ಕಣ್ಬಿತ್ತೇಮ್ಮ. ಏನು ಬರೀಯೇ ಇದೆ ಸುದ್ದಿ, ಇನ್ನು ಎಷ್ಟು ದಿವ್ಸಕ್ಕಾಗ್ತದವ ಇನ್ನು ಎಷ್ಟು ದಿವ್ಸಕ್ಕಾಗ್ತದವ, ಏನು ಮುಗಿನಂಗೆ ಕೇಳೋನು ಪಪ್ಪ ನನ್ನ ಮಗ ಕಣವ ಮಾತ್ರ. ಅಷ್ಟೊಂದು ಆಸೆ ಮಾಡೋಣ ಕಣ್ಬಿತ್ತೇಮ್ಮ. ಓಸಿ ಖುಷಿ ಪಟ್ಟನ ಮುಗಿ ನೋಡಿದ್ರೆ ಈಗ ಕಳಿಸ್ಬಿಟ್ಟು ಹೆಂಗಿರಾನೆ ಅನ್ನೋದೇ ಯತ್ನೆ ಬಂದಿರೋದು ಕಣ್ಬಿತ್ತೇಮ್ಮ, ಹೆಂಗಿರಾನೆ ಅನ್ನೋದೇ ಯತ್ನೆ ಬಂದಿರೋದು ನನ್ನ ಮೊಮ್ಮಗನ. ನೀವು ನೋಡಿ ಕರ್ಕೊಂಡು ಹೋಯ್ತೀನಿ ಅಂತ ಕೂತಿದ್ದೀರಿ, ಹೆಂಗೆ ನನ್ನ ಮುದ್ದು ಮಗನ ಕಳಿಸ್ಬಿಟ್ಟು ಇರಾನೆ ಅನ್ನೋದೇ ಯತ್ನೆ ಕುಂತದೆ. ಇರ್ಲಿ ಸುಮ್ಕಿರಿ ಬಿತ್ತೇಮ್ಮ, ಅಲ್ಲಿದ್ರೇನು ಇಲ್ಲಿದ್ರೇನು ಇರ್ಲಿ ಇಲ್ಲೇ. ಅಯ್ಯೋ ಏನು ಜಾಸ್ತಿ ದಿವಸ ಇರ್ಸ್ಕೊಳಕ್ಕಿಲ್ಲ ಸುಮ್ಕಿರಿ, ಏನು ಜಾಸ್ತಿ ದಿವಸ ಇರ್ಸ್ಕೊಳಕ್ಕಿಲ್ಲ. ಉಸಿ ದಿವಸ ಇರ್ಸ್ಕೊಂಡು ನಿಮ್ಮ ಮಗ ನಿಮ್ಮ ಮಗನ ನಿಮ್ಮ ಮನೆ ಕಳಿಸ್ತಾರೆ, ನಾವೇ ಇರ್ಸ್ಕೊತಿದ್ವ. ಏನು ನಾಲ್ಕು ದಿವಸ ಮಾಡಬೇಕು, ಅಂಬ್ಲಿ ಗಂಜಿ ಅಪ್ಪನ ಮನೆ ಇರೋದು ಬಿಡಬೇಕು, ಬಿಡ್ತೀವಿ. ಕಳಿಸ್ಕೊಟ್ಟ ಒಂದು ಐದು ತಿಂಗಳು ಇರ್ಸ್ಕೊತೀವಿ ಅಷ್ಟೇ ಕತೆ. ಆಮೇಲೆ ಬೇಕಾದ್ರೆ ನಿಮ್ಮ ಸೊಸೆ ನೀವು ಕರ್ಕೊಬರೀವ್ರಂತೆ. ಸುಮ್ಕಿರಿ, ಮುದ್ಲಕ್ಷ್ಮಿ ಇರ್ಸ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ಪಪ್ಪ, ಅವೆಣ್ಣ ನೋಡ್ಕೊಳ್ಳಿ ಬಂದಿದ್ದಾಳ. ಅಯ್ಯೋ ಬಂದೋಳೆ ಕಣವ, ನಾನು ಇನ್ನು ನನ್ಗೆ ಹೇಳಿಲ್ಲ ಅನ್ಕೊಂಡು ಅದನ್ನೇ ಊದ್ಕತಾಳೆ ಅಂದ್ಬಿಟ್ಟು ರಾಮ್ ಇವು ಕರಿಯನ್ಗೆ ಹೋಗ್ಬೇಕಾದ್ರೆ ಹೇಳ್ದೆ, ಒಂಚೂರು ಹೇಳ್ಬಿಟ್ಟು ನೀನು ಮುದ್ಲಕ್ಷ್ಮಿಗೂ ಹೇಳ್ಬಿಟ್ಟು ಹಂಗೆ ಉಂಟೋಗಪ್ಪ ಅಂತ ಹೇಳಿದ್ನ. ಅದಕ್ಕೆ ಹೇಳ್ಬಿಟ್ಟು ಹೋಗಿದ್ನಂತೆ ಕರಿಯ. ಬಂದೇ ಬಿಟ್ಟಳಲ್ಲಿ ಗಂಡು ಇತ್ತಿತ್ತಿಲ್ವಂತೆ, ಅದೆಲ್ಲ ಹೋಗಿತ್ತಂತೆ. ಬೀಗ ಹಾಕೊಂಡು ತಾನೇ ಬಂದ್ಬಿಟ್ಟವಳೆ. ಅಲ್ಲೆಲ್ಲಿ ಆ ಮರ ಅದೆಷ್ಟು ಹುಡುಕ್ತಾ ಕುಂತಿದ್ದದು ಅಲ್ಲಿ. ಇವಳು ಹಿಂಗೆ ಬರ್ನ ಬಂದೇ ಬಿಟ್ಟವಳೆ. ಅದಕ್ಕೆ ಅದೆಲ್ಲ ತಗ್ಗು ಹೋಗವಳೆ. ಬಂದ್ಲು, ಒಂದು ಕೂತ್ಕೊಂಡ್ಲು, ಮಗಿನ ನೋಡಿ ಮಾತಾಡಿಸಿ ಈಗ ಅದೆಲ್ಲ ತಗ್ಗು ಹೋದ್ಲು. ಹ್ಞೂ, ಇರ್ಸ್ಕೊಳ್ಳಿ ಬಿತ್ತೆಮ್ಮ, ಇನ್ನು ಕಳ್ಸಕ್ಕೆ ಹೋಗ್ಬೇಡಿ ನೀವು. ಅಲ್ಲೇ ಯಾರಿದಾರೋ ಏನಾರು ಅತ್ತೆ ಮಾವಿದಾರ ನೋಡ್ಕೊತಾರೆ ಕಣೋ ಅನ್ನಕ್ಕೆ. ಪಾಪ ಗಂಡ್ಸೋ ಇದ ಏನು ಮಾಡೋದು? ಆಮೇಲೆ ಕೈ ಕಾಲು ಬಿಗಿಲ್ಲ, ನೋಡ್ಕೊಂಡು ನಡಿಯಕ್ಕೆ ಬರೋಕಿಲ್ಲ. ಅತ್ತಾಗಿತ್ತ ಕಾಲಾಕಿ ಜಾರ್ಗಿರ್ ಬಿದ್ಬಿಟ್ರೆ ಏನು ಮಾಡಿರಿ? ನಾವು ನಿಮ್ಮ ಸೊಸೆ ಬಗ್ಗೆ ನೀವು ತಲೆಗೆಡ್ಸ್ಕೊಬೇಡಿ, ನಾನು ಅಚ್ಚುಕಟ್ಟಾಗಿ ನೋಡ್ಕೊತೀವಿ. ನೀವು ಮುದ್ದು ಲಕ್ಷ್ಮಿಯ ನೀವು ಒಂದು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ, ಅಷ್ಟೇ ಸಾಕು. ನಾವು ನೋಡ್ಕೊತೀವಿ, ನೀವು ಯತ್ನೆ ಮಾಡಬೇಡಿ. ನಿಮ್ಮ ಅಮ್ಮಗೂ ನಿಮ್ಮ ಸೊಸೆ ನೀವು ಅಯ್ಯೋ ನೋಡ್ಕೊಳಕಿಲ್ಲ ಅಂತ ಹೇಳಿದ್ವ. ಆಯಿತು ಬಿಡಿ, ಏನು ಜಾಸ್ತಿ ದಿವಸ ಇರಂಗಿಲ್ಲ, ಮೂರೇ ಮೂರು ತಿಂಗಳು ಇರ್ಸ್ಕೊಳ್ಳಿ. ಇರ್ಸ್ಕೊಂಡಾದ್ಮೇಲೆ ನೀವು ಕಳಿಸ್ಕೊಟ್ಬಿಡ್ಬೇಕು ಬಿತ್ತಿಮ್ಮ. ಆಮೇಲಿಂದ ಬೇಕಾದ್ರೆ ನಾನು ಇಲ್ಲೊಂದು ಮಾಡ್ತೀನಿ ಒಂದು ಐದು ತಿಂಗಳು, ಆಮೇಲೆ ಸರಿ ಆಯ್ತದೆ ಅಲ್ಲಿಗೆ. ಅಲ್ಲಿಗೆ ಒಂಬತ್ತು ತಿಂಗಳು ಹತ್ತು ತಿಂಗಳು ಆಯ್ತದೆ. ಆಯಿತು ಬಿಡಿ. ಅಯ್ಯೋ ಎಲ್ಲವ ಹೇಗೋ ಇವ್ರು ಕಾಟ ತಪ್ಪೋರು ಸಾಕು. ಯಾಕೆ ನಾವೇನು ಮಾಡವ, ನಮಗೆ ತೀಟೆಯ. ಅವ್ರ ಅತ್ತಿರ ಮನೆ ಹೋಗಿ ಬಾಣ್ತನ ಮಾಡಿಸ್ಕೊ ಬರಲಿ ಅಂತ ಹೇಳ್ತಾರೆ ಅತ್ತೆರು. ಅಂಥದ್ರಲ್ಲಿ ನೀವು ಆ, ಇಲ್ಲೇ ಬಾಣ್ತನ ಮಾಡ್ತೀವಿ ನಾವು, ಇಲ್ಲೇ ಬುಡಿ ಅಂತೀರಲ್ಲ, ಅಷ್ಟೇ ಸಾಕು ಕಣ್ ಬಿತ್ತೇವ. ಅದೇ ನಮ್ಮ ಅದೃಷ್ಟ, ನನ್ನ ಮಗಳ ಅದೃಷ್ಟ. ನನ್ನ ಮಗಳು ಅದೃಷ್ಟ ಮಾಡಾಳೆ ಅನ್ನೋದಕ್ಕೆ ಇದೇ ಉದಾಹರಣೆ. ಇನ್ನೇನು ಬೇಕು ನಮಗೆ? ಇಂಥ ಪ್ರೀತಿ ತೋರೋ ಅಂತ ಅತ್ತೆಗಿಂತವ ಇನ್ನೇನು ಬೇಕು ಬಿತ್ತೆಮ್ಮ? ಇಷ್ಟು ಆಸೆ ಮಾಡೋ ಅತ್ತೆ ಮಾವ ಇರ್ಬೇಕಾದ್ರೆ ನಮ್ಗೆ ಇನ್ನು ಯಾಕೆ ಚಿಂತೆ ಹೇಳಿ? ಇವತ್ತು ಜೀವ ಒಲಿ ನಮಗೆ. ಹೆಂಗೋ ನನ್ನ ಮಗನು ನನ್ನ ಸೊಸು ಚೆನ್ನಾಗವ್ರೆ, ಇಲ್ಲಿ ನನ್ನ ಅಳಿಮಯ್ಯ ನನ್ನ ಮಗಳು ಚೆನ್ನಾಗವಳೆ, ನೀವು ಚೆನ್ನಾಗಿ ನೋಡ್ಕೋತೀರಿ. ಇನ್ನೇನಾಗಬೇಕು ನನಗೆ? ಇನ್ನೇನಾಗ್ಬೇಕು ಬಿಕ್ತೆಮ್ಮ? ಕುಯ್ಕೊಡ್ತದೆ ಕುಯ್ಕೊಡ್ತದೆ. ಯಾಕೆ ಮಗನೇ, ಯಾಕವ? ಅಟ್ಟಸ್ಬಿಟ್ಟು ಅಟ್ಟಸ್ಬಿಟ್ಟದೆ, ಕಾನಿ ಹಸ್ಬಿಟ್ಟದೆ ನನ್ನ ಮಗನ್ಗೆ. ಅದ್ಕಂಗ ಆಡ್ತಾನೆ ಸೊಬಗೆ. ಕೋವ ಕೋ, ಹಾಲು ಕುಡ್ಸು ಮಗಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.